ನಾಳೆ ನಡೀತಕ್ಕಂಥ ಸಮಾಜ ವಿಜ್ಞಾನದಲ್ಲಿ ಒಂದು ಮಾಡೆಲ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಕೊಡ್ತಾ ಇದ್ದೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ಇಲ್ಲಿಂದನೂ ಕೂಡ ಪ್ರಶ್ನೆಗಳು ಬರ್ತವೆ. ಆಲ್ರೆಡಿ ನಾವು ಕನ್ನಡ, ಗಣಿತ ಮತ್ತು ಇಂಗ್ಲೀಷ್ಗೂ ಕೂಡ ಹಾಕಿದ್ದೆಲ್ಲ ಪ್ರಶ್ನೆಗಳು ಬಂದಿದ್ದಾವೆ. ಸೈನ್ಸ್ ಮತ್ತು ಹಿಂದಿನೂ ಕೂಡ ಬರ್ತವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಸೊ ಫಸ್ಟಿಗೆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಇತ್ತು ಫ್ರೆಂಡ್ಸ್, ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಆಗಿ ನಾಮಕರಣ ಮಾಡಲಾಗಿದ್ದ ಕಾಯ್ದೆ ಕೇಳಿದರು. ಆಪ್ಷನ್ ಡಿ ಹದಿನೆಂಟು ನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಮುಂದೆ ಹೋಗೋಣ ಎರಡನೇ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ ಎರಡು ಏನಿತ್ತಂತಂದರೆ, ಸ್ವರಾಜ್ಯ ಸಂಪೂರ್ಣ ಸ್ವರಾಜ್ಯ ನಮ್ಮ ಗುರಿ ಎಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಘೋಷಿಸಿದ ಅಧಿವೇಶನ ಕೇಳಿದರು. It means ಯಾವ ಅಧಿವೇಶನದಲ್ಲಿ ಘೋಷಿಸಿದ್ರಂದರೆ ಅದು ಲಾಹೋರ್ ಅಧಿವೇಶನ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಮೂರು, ಕಲ್ಲಿದ್ದಲನ್ನು ಕಪ್ಪು ಬಂಗಾರ ಅಂತ ಏಕೆ ಕರೀತಾರಂತ ಕೇಳಿದರು. ಸೊ because ಅದು ಬಹುಪಯೋಗಿ ಶಕ್ತಿ ಸಂಪನ್ಮೂಲ, ಆದ್ದರಿಂದ ಕಲ್ಲಿದ್ದಲನ್ನು ಕಪ್ಪು ಬಂಗಾರ ಅಂತಾನೆ ಕರೀತಾರೆ. ಮುಂದಿನ ಪ್ರಶ್ನೆ, ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಬಳಕೆಗೆ ತಂದವರು ಅಂತ ಕೇಳಿದರು. ಸೊ ಸಾರ್ವಜನಿಕ ಆಡಳಿತ ಅಂತಕ್ಕಂಥ ಪದವನ್ನು ಬಳಕೆಗೆ ತಂದವರು ಯಾರಪ್ಪ ಅಂತಂದರೆ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್. ಬಟ್ ಸಾರ್ವಜನಿಕ ಆಡಳಿತದ ಪಿತಾಮಹ ಕೇಳಿದರೆ ವುಡ್ರೋ ವಿಲ್ಸನ್ ಅನ್ನೋದನ್ನೇ ಬರಿಬೇಕು. ಇನ್ನು ಭಾರತ ಸರ್ಕಾರ ಅಸ್ಪೃಶ್ಯತೆ ಅಪರಾಧಗಳ ಕಾಯ್ದೆ ಜಾರಿಗೆ ತಂದ ವರ್ಷ ಕೇಳಿದರೆ ಹತ್ತೊಂಬತ್ತು ನೂರ ಐವತ್ತೈದು. ಸಂವಿಧಾನದ ಈ ವಿಧಿಯು ಹದಿನಾಲ್ಕು ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸೋದು ಶಿಕ್ಷಾರ್ಹ ಅಪಾರ ಅಪ್ ಅಪರಾಧ ಅಂತ ಘೋಷಿಸಿದೆ. ಇಪ್ಪತ್ನಾಲ್ಕನೇ ವಿಧಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಏಳನೇ ಪ್ರಶ್ನೆ, ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆಗೆ ಆದ್ಯತೆ ನೀಡಿದ ಪಂಚವಾರ್ಷಿಕ ಯೋಜನೆ ಕೇಳಿದರು. ಹನ್ನೊಂದನೇ ಪಂಚವಾರ್ಷಿಕ ಯೋಜನೆ ಅನ್ನೋದು ಗೊತ್ತಿರಲಿ. ಇನ್ನು ಲಾಸ್ಟ್ ಕೇಳಿದರು, ಹನುಮಂತ ಮನೆಗೆ ಅಮೆಜಾನ್ ಮೂಲಕ ಮೊಬೈಲ್ ತರಿಸಿಕೊಳ್ತಾನೆ, ಈತ ಬಳಸಿದ ವ್ಯಾಪಾರದ ವಿಧ ಕೇಳಿದರು. ಅದನ್ನು ಟೆಲಿ ಶಾಪಿಂಗ್ ಅಂತ ಕರಿತೀವಿ. ಓಕೆನಾ? ಇಷ್ಟು ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವು ನಿಮಗೆ ಕೊಟ್ಟಿದ್ದೀವಿ. ಇನ್ನು ಒನ್ ಮಾರ್ಕ್ ಕ್ವಶನ್ಸ್ಗಳಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಇದಾವೆ ಅಂತಂದರೆ, ಬ್ರಿಟಿಷರು ಚೆನ್ನಮ್ಮಳನ್ನು ಬೈಲಹೊಂಗಲದಿಂದ ಕುಸುಗಲ್ಲಿನ ಸೆರೆಮನೆಗೆ ಏಕೆ ಸ್ಥಳಾಂತರಿಸಿದ್ರು ಅಂತ ಕೇಳಿದರು. ಸೊ ಬ್ರಿಟಿಷರು ರಾಯಣ್ಣನು ರಾಣಿ ಚೆನ್ನಮ್ಮನ ಕುಮ್ಮಕ್ಕಿನಿಂದ ಸೈನಿಕ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದಾನೆ ಎಂದು ಭಾವಿಸಿದ್ದರು. ಹೀಗಾಗಿ ಬ್ರಿಟಿಷರು ಚೆನ್ನಮ್ಮಳನ್ನು ಬೈಲಹೊಂಗಲದಿಂದ ಕುಸ್ಗಲ್ಲಿನ ಸೆರೆಮನೆಗೆ ಎಸ್ ಏನು ಮಾಡಿದರು, ಸ್ಥಳಾಂತರವನ್ನು ಮಾಡಿದರು. ಹತ್ತನೇ ಪ್ರಶ್ನೆ, ಹದಿನೆಂಟು ನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ ಅನುಷ್ಠಾನದ ಹಿನ್ನೆಲೆ ಏನು ಅಂತ ಕೇಳಿದ್ದಾರೆ. ಭಾರತದ ಒಟ್ಟು ವ್ಯವಸ್ಥೆಯನ್ನು ಮತ್ತಷ್ಟು ಸುಧಾರಿಸುವ ಉದ್ದೇಶ ಅಂತಕ್ಕಂಥದ್ದು ರೈಟ್ ಆನ್ಸರ್. ಹನ್ನೊಂದನೇ ಪ್ರಶ್ನೆ, ಚಂಡಮಾರುತಗಳು ಬಂಗಾಳ ಕೊಲ್ಲಿನಲ್ಲಿ ಉಗಮಗೊಳ್ಳಲಿಕ್ಕೆ ಕಾರಣವೇನು ಅಂತ ಕೇಳಿದರು. ಸೊ ಅಲ್ಲಿ ಮೂರು ಕಡೆ ಭೂಭಾಗ ಇದೆ. ಭೂಮಿ ಸಾಗರ ಭಾಗಗಳ ನಡುವಿನ ಉಷ್ಣಾಂಶ ಮತ್ತು ಒತ್ತಡದಲ್ಲಿನ ತೀವ್ರ ವ್ಯತ್ಯಾಸ ಈ ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತಗಳು ಉಂಟಾಗಲು ಕಾರಣವಾಗ್ತವೆ. ಹನ್ನೆರಡನೇ ಪ್ರಶ್ನೆ, ಕಾಲುವೆ ನೀರಾವರಿಯ ಎರಡು ವಿಧಗಳನ್ನು ಕೇಳಿದ್ದಾರೆ. ಸೊ ಪ್ರವಾಹ ಕಾಲುವೆ, ಸರ್ವಕಾಲಿಕ ಕಾಲುವೆ. ಇನ್ನು ಲೂಥರ್ ಗೀಲಿಕ್ ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ the answer is, ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗ ಶಾಖೆಯೇ ಸಾರ್ವಜನಿಕ ಆಡಳಿತ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಬಾಲಕಾರ್ಮಿಕ ಪುನರ್ವಸತೀಕರಣ ಕಲ್ಯಾಣ ನಿಧಿಯನ್ನು ಸ್ಥಾಪಿಸುವ ಉದ್ದೇಶವೇನು ಅಂತ ಕೇಳಿದರು. ಸೊ ಬಾಲಕಾರ್ಮಿಕರ ಶೋಷಣೆಯನ್ನು ತಪ್ಪಿಸಿ ಅವರ ಆರ್ಥಿಕ ಮತ್ತು ಮಾನವೀಯ ಹಕ್ಕುಗಳನ್ನು ಸಂರಕ್ಷಣೆ ಮಾಡೋದೇ ಮುಖ್ಯ ಉದ್ದೇಶ.
ಕೋಶೀಯ ನೀತಿ ಅಂದರೆ ಏನು ಅಂತ ಕೇಳಿದ್ದಾರೆ. ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಸ್ಥಿರತೆಯನ್ನು ಸಾಧಿಸುವ ಉದ್ದೇಶದಿಂದ ಸರ್ಕಾರ ತನ್ನ ಆದಾಯ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಕಾಲಕಾಲಕ್ಕೆ ಅನುಸರಿಸುವ ನೀತಿಗೆ ಸೊ ಕೋಶೀಯ ನೀತಿ ಅಂತ ಕರೀತಾರೆ ಅನ್ನೋದು ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಯಾವಾಗ ಸ್ಥಾಪನೆಯಾಯಿತು ಅಂತ ಕೇಳಿದರೆ ಸೊ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಅನ್ನೋದು ಸರಿಯಾದ ಉತ್ತರ. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿತ್ತು, ಭಾರತದ ಒಕ್ಕೂಟಕ್ಕೆ ಪಾಂಡಿಚೇರಿ ವಿಲೀನವಾದ ಬಗೆ ಹೇಗೆ? ಸೊ ಅದು ಮುಖ್ಯವಾಗಿರ್ತಕ್ಕಂಥದ್ದು ಪಾಂಡಿಚೇರಿ ಫ್ರೆಂಚರ ವಸಾಹತಾಗಿತ್ತು. ಪಾಂಡಿಚೇರಿ, ಕಾರೈಕಲ್, ಮಾಹೆ, ಚಂದ್ರನಗರ ಇದು ಫ್ರೆಂಚರ ಮುಖ್ಯ ಕೇಂದ್ರಗಳು. ಭಾರತಕ್ಕೆ ಸೇರಬೇಕೆಂದು ಕಾಂಗ್ರೆಸ್ಸಿಗರು ಮತ್ತು ಕಮ್ಯುನಿಸ್ಟರು ಹೋರಾಟ ಮಾಡ್ತಾರೆ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಈ ಪ್ರದೇಶಗಳು ಭಾರತಕ್ಕೆ ಸೇರ್ಪಡೆಯಾಗ್ತವೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಪಾಂಡಿಚೇರಿ ಭಾರತದ ಕೇಂದ್ರಾಡಳಿತ ಪ್ರದೇಶ ಆಗ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಹದಿನೆಂಟು. ಎಸ್, ಹತ್ತೊಂಬತ್ತು ನೂರ ಮೂವತ್ತರ ದಶಕದಲ್ಲಿ ಆದ ಮಹಾನ್ ಆರ್ಥಿಕ ಕುಸಿತದ ಪರಿಣಾಮವೇನು? ಇಲ್ಲಿ ಯುರೋಪ್ ಮತ್ತು ಅಮೆರಿಕಾದಲ್ಲಿ ಸಂಕಷ್ಟದ ಪರಿಸ್ಥಿತಿ, ಜನರ ಜೀವನದ ಮಟ್ಟ ತೀವ್ರ ಕುಸಿತ, ಕೈಗಾರಿಕೆ ಮತ್ತು ಕೃಷಿ ಬೆಳವಣಿಗೆ ಸ್ಥಗಿತ, ನಿರುದ್ಯೋಗ ವಿಪರೀತವಾಗಿ ಬೆಳೀತದೆ ಅಂತ ಬರೆದ್ರೆ ಸಾಕು. ಹತ್ತೊಂಬತ್ತನೇ ಪ್ರಶ್ನೆ, ಜ್ಞಾನಾಧಾರಿತ ಕೈಗಾರಿಕೆಗಳ ಮಹತ್ವವನ್ನು ಬರೀರಿ. ಭಾರತದಲ್ಲಿ ಪ್ರಸ್ತುತ ಅತಿ ವೇಗವಾಗಿ ಬೆಳವಣಿಗೆ ಹೊಂದುತ್ತಿರುವ ಕೈಗಾರಿಕೆಯೇ ಜ್ಞಾನಾಧಾರಿತ ಕೈಗಾರಿಕೆ. ಇಲ್ಲಿ ಮಾನವನ ಜ್ಞಾನವೇ ಮುಖ್ಯ ಆಧಾರ. ಇದು ದೇಶದ ಆರ್ಥಿಕತೆಯ, ಜನರ ಜೀವನದ ಶೈಲಿಯ ಮೇಲೆ ಪ್ರಭಾವವನ್ನು ಬೀರ್ತದೆ ಅಂತ ಬರೆದ್ರೆ ಸಾಕು. ಇಪ್ಪತ್ತನೇ ಪ್ರಶ್ನೆ, ಭಾರತದ ಬೇಸಾಯವನ್ನು ಮಾನ್ಸೂನ್ನೊಂದಿಗೆ ಆಡೋ ಜೂಜಾಟ ಅಂತೀವಿ ಏಕೆ? ಇಲ್ಲಿ ಪ್ರಧಾನ ಉದ್ಯೋಗ ವ್ಯವಸಾಯ ಆದ ಈ ನೈಋತ್ಯ ಮಾನ್ಸೂನ್ ಮಾರುತಗಳು ವ್ಯವಸಾಯವನ್ನು ನಿಯಂತ್ರಿಸ್ತಾವ. ಮಳೆ ವಿಫಲವಾದರೆ ಬರಗಾಲ, ಅತಿ ಹೆಚ್ಚಾದಾಗ ಪ್ರವಾಹ, ಪ್ರಾಣಹಾನಿ ಮತ್ತು ಆಸ್ತಿಗಳಿಗೆ ಹಾನಿ ಆಗ್ತದೆ ಅಂತ ಬರೆದ್ರೆ ಸಾಕು. Move to twenty one question, ಭಾರತದಲ್ಲಿ ಗ್ರಾಮೀಣ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಗ್ರಾಮೀಣ ಕೈಗಾರಿಕೆಗಳು ನಾಶವಾಗ್ತವೆ, ಗ್ರಾಮೀಣ ಜನರು ವಲಸೆ ಹೋಗ್ತಾ ಇದ್ದಾರೆ, ಉದಾರೀಕರಣ ಮತ್ತು ಜಾಗತೀಕರಣ ಪರಿಣಾಮ ಬೀರ್ತಾ ಇದೆ, ಕೃಷಿ ಅವಲಂಬನೆ, ಬಡತನದ ಹೆಚ್ಚಳ, ಆಮೇಲೆ ಈ ವ್ಯವಸಾಯ ಇವತ್ತು ರಾಷ್ಟ್ರೀಯ ಆದಾಯಕ್ಕೆ ಕಡಿಮೆ ಕೊಡುಗೆಯನ್ನು ಕೊಡ್ತಾ ಇದೆ ಪ್ರಸ್ತುತ ಸ್ಥಿತಿಯಲ್ಲ ಅಂತಲೂ ಕೂಡ ನಾವು ಬರಿಬೋದು. ಮುಂದಿನ ಪ್ರಶ್ನೆ, ಗ್ರಾಹಕರು ಅನುಭವಿಸುತ್ತಿರುವ ಸಂಕಷ್ಟಗಳೇನು? ಇಲ್ಲಿ ಗ್ರಾಹಕರನ್ನು ನಿರ್ಲಕ್ಷ್ಯ ಮಾಡೋದು ಮತ್ತು ಶೋಷಣೆ ಮಾಡೋದು, ಬೆಲೆ ಅಳತೆ ತೂಕದಲ್ಲಿ ವಂಚನೆ ಮತ್ತು ಮೋಸ, ಸರಿಯಾದ ಮಾಹಿತಿ ನಮೂದು ಇಲ್ಲ, ಆಹಾರದಲ್ಲಿ ಕಲಬೆರಕೆ, ಅನುಚಿತ ವ್ಯವಹಾರದ ಪದ್ಧತಿ, ಗ್ರಾಹಕರಿಗೆ ಅವರ ಹಕ್ಕುಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದೇ ಇರೋದು ಕೂಡ ಮುಖ್ಯ ಒಂದು ಸಂಕಷ್ಟ. ಇಪ್ಪತ್ತ್ಮೂರನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತವು ವ್ಯಕ್ತಿಯ ಹುಟ್ಟಿನಿಂದ ಮರಣದವರೆಗೆ ವ್ಯಾಪಕವಾಗಿ ಕಾರ್ಯನಿರ್ವಹಿಸುತ್ತದೆ, ಸಮರ್ಥಿಸಿರಿ. ಇದು ಅಗತ್ಯವಾದ ಸೇವೆಗಳನ್ನು ಕೊಡ್ತದೆ. ಎಸ್, ಶಾಂತಿ ಮತ್ತು ವ್ಯವಸ್ಥೆಯನ್ನು ಕಾಪಾಡ್ತದೆ, ಜನರ ಪ್ರಾಣಿ ಮತ್ತು ಆಸ್ತಿ ರಕ್ಷಣೆ, ನ್ಯಾಯ ಒದಗಿಸೋದು, ಶಿಕ್ಷಣ ಕೊಡೋದು, ಉದ್ಯೋಗಾವಕಾಶಗಳನ್ನು ಕಲ್ಪಿಸೋದು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ನಿಶಸ್ತ್ರೀಕರಣದ ಸಾಧನೆಗಾಗಿ ಏರ್ಪಟ್ಟಿದ್ದ ಜಾಗತಿಕ ಒಪ್ಪಂದಗಳು ಯಾವುವು? ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ, ಪರಮಾಣು ಪ್ರಸರಣ ನಿಷೇಧದ ಒಪ್ಪಂದ, ಸಮಗ್ರ ಪರೀಕ್ಷಾ ನಿಷೇಧದ ಒಪ್ಪಂದ, ಕಲಿಕೆ ನಿಷೇಧದ ಒಪ್ಪಂದ, ಜೈವಿಕ ಶಸ್ತ್ರಾಸ್ತ್ರಗಳ ಸಮಾವೇಶ ಅನ್ನೋದು ಉತ್ತರದಲ್ಲಿ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಎಸ್, ನರ್ಮದಾ ಬಜ ಬಚಾವೋ ಆಂದೋಲನ ಚಳುವಳಿಯ ಕುರಿತು ಟಿಪ್ಪಣಿಯನ್ನು ಬರೀರಿ. ಇದು ಮುಖ್ಯವಾಗಿ ನರ್ಮದಾ ನದಿ ಅಣೆಕಟ್ಟಿಗೆ ಸಂಬಂಧವನ್ನು ಪಟ್ಟದ ಅರಣ್ಯದ ನಾಶ, ಪರಿಸರದ ನಾಶ, ಜೀವ ಸಂಕುಲನ ನಾಶ. ಇದರ ಮುಖ್ಯವಾಗಿರ್ತಕ್ಕಂಥ ನೇತೃತ್ವ ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅವರು ವಹಿಸಿದ್ರು. ಮುಂದಿನ ಪ್ರಶ್ನೆ, ಯುವ ಬಂಗಾಳಿ ಚಳವಳಿಯ ಸುಧಾರಣೆಗಳನ್ನು ಬರೀರಿ ಅಂತ ಮೂರು ಮಾರ್ಕ್ಸ್ ಕ್ವಶನ್ ಕೇಳಿದರು. ಇದು ಹೆನ್ರಿ ವಿವಿಯನ್ ಡಿರೋಜಿಯೋ ಅವರು ಪ್ರಾರಂಭಿಸ್ತಾರೆ. ಹಿಂದೂ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಯುರೋಪಿನ ಪುನರುಜ್ಜೀವನ ಚಳವಳಿಯಿಂದ ಪ್ರಭಾವ, ವೈಜ್ಞಾನಿಕ ಆಲೋಚನಾ ಕ್ರಮದ ಅಭಿವೃದ್ಧಿ, ಅಕಾಡೆಮಿಕ್ ಅಸೋಸಿಯೇಷನ್, ಪ್ರಕೃತಿ, ಮಾನವೀಯತೆ, ದೇವರ ಕುರಿತು ಚರ್ಚೆ, ಮಹಿಳಾ ಹಕ್ಕುಗಳ ಪ್ರತಿಪಾದಕ, ಜಾತಿ ಪ್ರೇರಿತ ಶೋಷಣೆ ವಿರೋಧಿ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳು ಅಂತ ಕೇಳಿದರೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಕಾರಣಗಳಲ್ಲಿ ನೀವು ಬರಿಬೇಕು ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ ಮಾಡೋದು, ಕಪ್ಪು ಕೋಣೆ ದುರಂತ. ಇನ್ನು ಪರಿಣಾಮಗಳಲ್ಲಿ ಏನು ಬರೀತೀರ ಅಂತಂದರೆ ಭಾರತೀಯರಲ್ಲಿದ್ದ ಅನೈತಿಕತೆ, ಅಸಂಘಟನೆ ಪ್ರದರ್ಶನ ಆಗ್ತದೆ. ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ. ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಹಕ್ಕು ಪಡೀತದ. ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ನೀಡ್ತಾನೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿ ಕೈಗೊಂಡಿರುವ ಕ್ರಮಗಳನ್ನು ತಿಳಿಸ್ರಿ. ಇಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎರಡನ್ನ ಇಲ್ಲಿ ಸ್ಮೈಲ್ ಯೋಜನೆ ಅಂತ ಒಂದು ಬರ್ತದೆ, ಸಂರಕ್ಷಣಾ ಕಾಯ್ದೆ ಅಂತ ಒಂದು ಬರ್ತದೆ. ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ, ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ತು, ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್ಸ್, ಗರಿಮಾಗೃಹ, ಲಿಂಗತ್ವ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಮಂಡಳಿ, ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ, ಶಿಕ್ಷಣ ಉದ್ಯೋಗದಲ್ಲಿ ಅವಕಾಶ, ನೇಮಕಾತಿಯಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಇವರಿಗೆ ಕೊಡ್ತಾ ಇದ್ದಾರೆ. ಮುಂದಿನ ಮುಖ್ಯವಾಗಿರ್ತಕ್ಕಂಥ ಒಂದು ವ್ಯತ್ಯಾಸ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ನಡುವಿನ ವ್ಯತ್ಯಾಸ. ಸೊ ಸಂಘಟಿತ ಕಾರ್ಮಿಕರಲ್ಲಿ ಸೊ ಕಾಯ್ದೆ ಕಾನೂನು ಇರ್ತದೆ, ಇಲ್ಲಿ ಯಾವುದೇ ಕಾಯ್ದೆ ಕಾನೂನಿಲ್ಲ. ನಿಶ್ಚಿತ ನಿಯಮಗಳಿದಾವೆ, ನಿಶ್ಚಿತ ನಿಯಮ ಇಲ್ಲ. ಸರ್ಕಾರದ ನಿಯಂತ್ರಣ ಇದೆ, ಸರ್ಕಾರದ ನಿಯಂತ್ರಣ ಇಲ್ಲ. ವೇತನ ಭತ್ಯೆ ಆಮೇಲೆ ವೈದ್ಯಕೀಯ ಸೌಲಭ್ಯದ, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ವೇತನ ಭತ್ಯೆ ವೈದ್ಯಕೀಯ ಸೌಲಭ್ಯ ಇಲ್ಲ. ಇದಕ್ಕೆ ಉದಾಹರಣೆ ಖಾಸಗಿ ಕಂಪನಿಗಳು, ಸರ್ಕಾರಿ ನೌಕರರು, ಕ ಎಸ್ ಬ್ಯಾಂಕ್ಗಳ ನೌಕರರು ಬರ್ತಾರೆ. ಇದರಲ್ಲಿ ಗೃಹ ನಿರ್ಮಾಣದ ಕಾರ್ಮಿಕರು, ಮನೆ ಕೆಲಸಗಾರರು, ಕೃಷಿ ಕಾರ್ಮಿಕರು ಇದರಲ್ಲಿ ಬರ್ತಾರೆ. ಇಪ್ಪತ್ತೊಂಬತ್ತು, ಭಾರತದ ರಸ್ತೆ ಸಾರಿಗೆಯು ಇತರ ಸಾರಿಗೆಗಳಿಗಿಂತ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ ಏಕೆ? ಏಕೆಂದರೆ ಇದು ಪುರಾತನ ಕಾಲದಿಂದಲೂ ಬೆಳೀತಾ ಬಂದದ. ರಕ್ಷಣಾ ವ್ಯವಸ್ಥೆ, ಭಾರತದ ಹಳ್ಳಿಗಳ ದೇಶ, ಕೃಷಿ ಪ್ರಧಾನ ದೇಶ, ಹಳ್ಳಿ ಮತ್ತು ಕೃಷಿ ಅಭಿವೃದ್ಧಿ, ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಸಾಗಿಸ್ತದ, ಹಳ್ಳಿಗಳಿಗೆ ಬೇಕಾದ ಅವಶ್ಯಕ ವಸ್ತುಗಳನ್ನು ಪೂರೈಸಲಿಕ್ಕೆ ಸಾರಿಗೆ ಸಮರ್ಪಕನೇ ಆಗದ ಅಂತಲೂ ಕೂಡ ಕೇಳ್ಬೋದು. ಸರಕು ಸಾಗಣೆಯೂ ಕೂಡ ಇದೆ.
ಥರ್ಟಿ ಕ್ವಶನ್, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚಾಗಿ ಸ್ಥಾಪನೆಗೊಳ್ಳಲು ಕಾರಣ ಏನು? ಅಲ್ಲಿ ಹೆಚ್ಚು ಕಚ್ಚಾ ವಸ್ತುಗಳು ಸಿಗ್ತಾವ, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರು ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿ ಮತ್ತು ನಿಯಮಗಳು ಅಲ್ಲಿದ್ದಾವೆ. ಸೊ ಹೀಗಾಗಿ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿದ್ದಾವೆ. ಮುಂದಿನ ಪ್ರಶ್ನೆ, ವ್ಯವಸಾಯ ಎಂದರೇನು? ವ್ಯವಸಾಯದ ವಿಧಗಳು ಯಾವುವು? ಭೂಮಿಯನ್ನು ಉಳುಮೆ ಮಾಡಿ ಸಸ್ಯಗಳನ್ನು ಪೋಷಿಸಿ ಅದರಿಂದ ಮಾನವ ಮತ್ತು ಪ್ರಾಣಿಗಳಿಗೆ ಉಪಯೋಗ ಪಡೆಯುವುದೇ ವ್ಯವಸಾಯ. ಇದರಲ್ಲಿ ವಿಧಗಳು ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ, ತೋಟಗಾರಿಕಾ ಬೇಸಾಯ. ಜೀವನಾಧಾರದಲ್ಲಿ ಎರಡು ಬೇಸ ವಿಧಗಳು, ಸ್ಥಿರ ಬೇಸಾಯ ಮತ್ತು ಸ್ಥಳಾಂತರ ಬೇಸಾಯ. ಇನ್ನು ಭಾರತದ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ಹೇಗೆ ಶ್ರಮಿಸ್ತಾ ಇದೆ ಅಂತ ಕೇಳಿದ್ದಾರೆ. ಸುಗ್ಗಿ ಪೂರ್ವ ತಂತ್ರಜ್ಞಾನ ಮತ್ತು ಸುಗ್ಗಿ ನಂತರದ ತಂತ್ರಜ್ಞಾನ ಇವೆರಡು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿಂದ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸಾವಯವ ಕೃಷಿ ವಿಧಾನ, ಜೈವಿಕ ಗೊಬ್ಬರ, ಜೈವಿಕ ಕ್ರಿಮಿನಾಶಕ, ಪರಿಸರ ಸ್ನೇಹಿ ತಂತ್ರ, ಶೂನ್ಯ ಬಂಡವಾಳ, ಸುಸ್ಥಿರ ಕೃಷಿ ವಿಧಾನಗಳನ್ನು ಬಳಸಲಿಕ್ಕೆ ಸರ್ಕಾರ ಕೆಲಸವನ್ನು ಮಾಡ್ತಾ ಇದೆ. ಮುಂದಿನ ಒಂದು ವ್ಯತ್ಯಾಸ ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸುಗಳ ನಡುವಿನ ವ್ಯತ್ಯಾಸ. ವೈಯಕ್ತಿಕ ಹಣಕಾಸು ವ್ಯಕ್ತಿಯ ಆದಾಯಕ್ಕೆ ಸಂಬಂಧಿಸಿದೆ, ಇದು ಸರ್ಕಾರದ ಆದಾಯಕ್ಕೆ ಸಂಬಂಧಿಸಿದೆ. ತಮ್ಮ ಆದಾಯ ಅಂದಾಜು ಮಾಡ್ತಾರೆ. ಸೊ ಮೊದಲು ವೆಚ್ಚ ಮಾಡಿ ಆಮೇಲೆ ಆದಾಯವನ್ನು ಹೊಂದಿಸ್ತಾರೆ. ಇದನ್ನು ಗೌಪ್ಯವಾಗಿಡ್ತಾರೆ, ಇದನ್ನು ಶಾಸನ ಸಭೆಗಳಲ್ಲಿ ಚರ್ಚೆ, ಇದನ್ನು ಉಳಿತಾಯ ಮಾಡಿದರೆ ಕುಟುಂಬದ ಪ್ರಗತಿ, ಇದನ್ನು ಉಳಿತಾಯ ಮಾಡಿದರೆ ದೇಶನೇ ಹಾಳಾಗ್ತದೆ. ಮೂವತ್ತ್ಮೂರು, ಒಬ್ಬ ಉದ್ಯಮಿ ಹೊಸದಾಗಿ ಉದ್ಯಮವನ್ನು ಪ್ರಾರಂಭಿಸುವಾಗ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಹೇಗೆ ಸಹಾಯವನ್ನು ಮಾಡ್ತವೆ? ಸೊ ಯೋಜನಾ ವರದಿ, ಕೈಗಾರಿಕಾ ಪ್ರದೇಶಗಳ ರಚನೆ, ಕಚ್ಚಾ ಪದಾರ್ಥಗಳ ಹಂಚಿಕೆ, ಸ್ವಯಂ ಉದ್ಯೋಗದಡಿ ಹಣಕಾಸಿನ ನೆರವು, ಮಾರುಕಟ್ಟೆ ಸಹಾಯ, ಉದ್ದಿಮೆಯ ಆಧುನೀಕರಣ, ವಸ್ತುಗಳನ್ನು ರಫ್ತು ಮಾಡಲು ಸಹಾಯ. ಮುಂದಿನ ಪ್ರಶ್ನೆ, ಬ್ಯಾಂಕಿನ ಗುಣಲಕ್ಷಣಗಳನ್ನು ಬರೀರಿ. ಸೊ ಹಣದ ವಹಿವಾಟು, ವ್ಯಕ್ತಿ ಮತ್ತು ಸಂಸ್ಥೆ ಕಂಪನಿ, ಠೇವಣಿ ಅಂಗೀಕಾರ, ಸಾಲ ಕೊಡೋದು, ಪಾವತಿ ಮತ್ತು ಹಿಂದಕ್ಕೆ ಪಡೆಯೋದು, ಲಾಭ ಮತ್ತು ಸೇವಾ ಭಾವನೆ, ನೆಕ್ಸ್ಟ್ ನಿರಂತರ ವಿವರಿಸುತ್ತಾ ಹೋಗುವ ಕಾರ್ಯಗಳು, ಸಂಬಂಧ ಕಲ್ಪಿಸುವ ಕೊಂಡಡಿ, ಬ್ಯಾಂಕಿಂಗ್ ವ್ಯವಹಾರ, ಹೆಸರಿನ ಗುರುತು ಅಂತ ಇಷ್ಟು ಲಕ್ಷಣಗಳನ್ನು ನೀವು ಬರಿಬೇಕಿತ್ತು. ಫೋರ್ ಮಾರ್ಕ್ಸ್ ಕ್ವಶನ್, ಭಾರತದ ಪ್ರಧಾನ ಪ್ರಥಮ ಪ್ರಧಾನಮಂತ್ರಿಯಾಗಿ ನೆಹರೂರವರ ಕೊಡುಗೆಗಳನ್ನು ಕೇಳಿದ್ದಾರೆ. ಪೂರ್ಣ ಸ್ವರಾಜ್ಯ, ಕೈಗಾರೀಕರಣದ ಶಿಲ್ಪಿ, ಸಂಸ್ಥಾನಗಳ ವಿಲೀನ, ಭಾಷಾವಾರು ಪ್ರಾಂತ್ಯ ರಚನೆ, ಮಿಶ್ರ ಆರ್ಥಿಕ ನೀತಿ, ಕೈಗಾರಿಕಾದಿಂದ ದೇಶದ ಅಭಿವೃದ್ಧಿ, ಆಲಿಪ್ತ ನೀತಿ ಮತ್ತು ಪಂಚಶೀಲ ತತ್ವಗಳು, ಪಂಚವಾರ್ಷಿಕ ಯೋಜನೆಗಳು, ನವಭಾರತದ ಶಿಲ್ಪಿ. ಮುಂದಿನ ವ್ಯತ್ಯಾಸ, ನಿತ್ಯ ಹರಿದ್ವರ್ಣ ಅರಣ್ಯಗಳು ಉದುರಿಸುವ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳಿಗಿಂತ ಹೇಗೆ ಭಿನ್ನ? ಇಲ್ಲಿ ಇದಕ್ಕೆ ನಿತ್ಯ ಹರಿದ್ವರ್ಣಕ್ಕೆ ಮಳೆ ಎರಡು ನೂರ ಐವತ್ತು ಸೆಂಟಿಮೀಟರ್ ಮಳೆ ಆಗ್ತದೆ. ಸೊ ಬಟ್ ಇದರಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಮಳೆ ಪ್ರಮಾಣ ಎಪ್ಪತ್ತರಿಂದ ಎಪ್ಪತ್ತೈದರಿಂದ ಎರಡು ನೂರ ಐವತ್ತು ಆಗಿರ್ತದೆ. ಆಮೇಲೆ ಇಲ್ಲಿ ಏಳು ಒಂಬತ್ತು ನೂರಕ್ಕಿಂತ ಕಡಿಮೆ ಎತ್ತರದ ಮರ ಆಗಿರ್ತಾವೆ. ಇಲ್ಲಿ ಅಷ್ಟೊಂದು ಮತ್ತು ಎತ್ತರದ ಮರಗಳು ಇರೋದಿಲ್ಲ. ಇದು ಅಸ್ಸಾಂ, ಮೇಘಾಲಯ, ತ್ರಿಪುರಾ ರಾಜ್ಯದಲ್ಲಿ ಕಂಡು ಬರ್ತದೆ. ಸೊ ಇದು ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ನೆಕ್ಸ್ಟ್, ಇದು ಒಳಗೊಂಡಿರ್ತಕ್ಕಂಥ ಪ್ರದೇಶ ಒಟ್ಟು ಎರಡು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶ ಇದೆ. ಸೊ ಇದು ಅರವತ್ತೈದು ಪಾಯಿಂಟ್ ಐದರಷ್ಟು ಅರಣ್ಯವನ್ನು ಹರಡಿಕೊಂಡಿದೆ. ಸೊ ಇಲ್ಲಿ ವರ್ಷವೆಲ್ಲ ಎಲೆಗಳ ಹಸಿರಾಗಿರೋದ್ರಿಂದಲೇ ನಿತ್ಯ ಹರಿದ್ವರ್ಣ ಅಂತ ಕರಿತೀವಿ. ಇಲ್ಲಿ ಭಾರತದ ಮಾನ್ಸೂನ್ ವಾಯುಗುಣ ಹೊಂದಿರೋದ್ರಿಂದ ಅರಣ್ಯಗಳು ಹಂಚಿಕೆಯಾಗಿವೆ. ವರ್ಷದ ನಿರ್ದಿಷ್ಟ ಋತುವಿನಲ್ಲಿ ಎಲೆ ಉದುರಿಸುವುದರಿಂದ ಇದನ್ನು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಅಂತಲೇ ಕರೀತಾರೆ ಅನ್ನೋದನ್ನು ಸ್ವಲ್ಪ ಸ್ಕ್ರೀನ್ಶಾಟ್ ತಗೊಂಡ್ರೆ ಸಾಕು. ಇನ್ನು ಮುಂದೆ ಹೋಗ್ತೀನಿ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ರಚನೆ ಮತ್ತು ಕಾರ್ಯಗಳು. ಸೊ ನೋಡಿ, ಎಲ್ಲ ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳಿದ್ದಾರೆ. ಪ್ರತಿಯೊಂದು ಸದಸ್ಯ ರಾಷ್ಟ್ರ ಐದು ಸದಸ್ಯರನ್ನು ಕಳಿಸ್ತದೆ. ಒಂದು ಮತದ ಹಕ್ಕು ಮಾತ್ರ. ಒಂದು ವರ್ಷದ ಅವಧಿಗೆ ಓರ್ವ ಅಧ್ಯಕ್ಷರಿರ್ತಾರೆ. ಅಧಿವೇಶನ ಸಾಮಾನ್ಯವಾಗಿ ಸೆಪ್ಟೆಂಬರ್ನಿಂದ ಡಿಸೆಂಬರ್ಗೆ ನಡೀತದೆ. ನಿರ್ಧಾರಗಳಿಗೆ ಮೂರನೇ ಎರಡರಷ್ಟು ಹಾಜರಾದ ಸದಸ್ಯರ ಅನುಮೋದನೆ, ವಾರ್ಷಿಕ ಆಯವ್ಯಯ ಪಟ್ಟಿಗೆ ಒಪ್ಪಿಗೆ, ವಿಶೇಷ ಅಧಿವೇಶನ, ಜಾಗತಿಕ ಸಂಸತ್ತು, ವಿಶ್ವದ ಎಲ್ಲ ಪ್ರಮುಖ ವಿದ್ಯಮಾನಗಳ ಚರ್ಚೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಚಿಕ್ಕದೇವರಾಜ ಒಡೆಯರು ಸಮರ್ಥ ಯೋಧರು ಮತ್ತು ಆಡಳಿತಗಾರರಾಗಿದ್ದರು, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ಬರೀತೀರಂದ್ರೆ, ಶಿವಾಜಿಯ ಸೇನೆಯನ್ನು ಮಧುರೈ, ಇಕ್ಕೇರಿ ಮತ್ತು ಬಿಜಾಪುರಗಳಲ್ಲಿ ಹಿಮ್ಮೆಟ್ಟಿಸಿದ. ಮಾಗಡಿ, ಮಧುಗಿರಿ, ಕೊರಟಗೆರೆ ಮತ್ತಿತರ ಪ್ರಾಂತ್ಯಗಳ ವಶ, ಬೆಂಗಳೂರನ್ನು ಮೊಘಲರಿಂದ ಕೊಂಡುಕೊಂಡ. ಕರ್ನಾಟಕ ಕವಿಚಕ್ರವರ್ತಿ ಅಪ್ರತಿಮ ವೀರ ಬಿರುದು, ಆಡಳಿತದಲ್ಲಿ ನೆರವು ನೀಡಲು ಅಟಾರ ಕಚೇರಿ ಸ್ಥಾಪನೆ, ಅಂಚೆ ವ್ಯವಸ್ಥೆ ಜಾರಿ, ಚಿಕ್ಕ ದೇವರಾಜ ನಾಲೆ, ದೊಡ್ಡ ದೇವರಾಜ ನಾಲೆ ಕಾಲುವೆ, ನೀರಾವರಿ ಸೌಲಭ್ಯ, ಕವಿಗಳಿಗೆ ಆಶ್ರಯ. ಇಷ್ಟು ಬರೆದ್ರೆ ಸಾಕು. ಇನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಮತ್ತು ಆಡಳಿತಾತ್ಮಕ ಅಂಶಗಳು ಹೇಗೆ ಕಾರಣ ಅಂತ ಕೇಳಿದ್ದಾರೆ. ಇಲ್ಲಿ ರಾಜಕೀಯ ಕಾರಣಗಳಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ದೇಶಿ ಸಂಸ್ಥಾನಗಳು ತಮ್ಮ ಅಸ್ತಿತ್ವ ಕಳೆದುಕೊಳ್ತವ, ಸತಾರ, ಜೈಪುರ, ಝಾನ್ಸಿ, ಉದಯಪುರ ಬ್ರಿಟಿಷರ ವಶ, ರಾಜ ಪದವಿಗಳ ರದ್ದು, ರಾಜರುಗಳ ಪದಚ್ಯುತಿ, ಸೈನಿಕರ ನಿರುದ್ಯೋಗ. ಇನ್ನು ಆಡಳಿತಾತ್ಮಕ ಕಾರಣಗಳಲ್ಲಿ ಏನು ಬರೀತೀರಪ್ಪ ಅಂದರೆ, ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆ, ಕಾನೂನಿನಲ್ಲಿ ಪಕ್ಷಪಾತ, ಆಂಗ್ಲ ಭಾಷೆ ನ್ಯಾಯಾಲಯದ ಭಾಷೆ, ಇಂಗ್ಲಿಷ್ ನ್ಯಾಯಾಧೀಶರು ಬಹುತೇಕವಾಗಿ ಇಂಗ್ಲಿಷರ ಪರವಾಗಿ ನ್ಯಾಯ, ಹೊಸ ಕಾನೂನಿನ ಆಶಯಗಳು ಜನರಿಗೆ ಅರಿವಾಗಲಿಲ್ಲ. ಇನ್ನು ಭಾರತದ ನಕ್ಷೆಯಲ್ಲಿ ಕೆಳಗಿನ ಸ್ಥಾನಗಳನ್ನು ಗುರುತಿಸಬೇಕಿತ್ತು, ಆಲ್ರೆಡಿ ಗುರುತಿಸಿದ್ದೀವಿ. ಎಂಬತ್ತೆರಡು ಪಾಯಿಂಟ್ ಮೂವತ್ತು ಬರ್ನ್ಪುರ್, ಅಹಮದಾಬಾದ್, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಭಾರತದ ಅತ್ಯಂತ.